ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಸಂಜೆಯಿಂದ ಚಾಲೂ ಮಾಡ್ಕೊಂಡೀನಿ. 2 ದಿನದ ಲಾಗ್ ಮಿಕ್ಸ್ ಹಾಕಿಬಿಡ್ತೀನಿ, ಯಾಕಂದರೆ ಜಾಸ್ತಿ ಲಾಗ್ ಹಿಡಿಯೋದಿರಲ್ಲ ನಾನು. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗೇನಪ್ಪ ಅಂದ್ರೆ ನನ್ನ ಕೈಗೆ ನೋಡ್ರಿ, ಇಷ್ಟು ರೊಕ್ಕ ಇಟ್ಕೊಂಡಿಲ್ಲ. ಇದು ರೊಕ್ಕ ಅಂದ್ರೆ ಇದು ಭಾಳ ಸ್ಪೆಷಲ್ ರೊಕ್ಕ. ಭಾಳ ವರ್ಷದ ನಂತರ ನಮ್ಮ ಅಪ್ಪ ನಂಗೆ ರೊಕ್ಕ ಕೊಟ್ಟಾನ್ರಿ. ಸದ್ಯಕ್ಕೆ ನಮ್ಮ ಕಡೆ ಎಷ್ಟು ರೊಕ್ಕ ಐತೆ ಅಂದ್ರೆ ಅಪ್ಪ ಅಂದ್ರೆ ಕೂಡ ರೊಕ್ಕದ ಇದನ್ನ ಬೇರೆ, ಅದೊಂಥರ ಬೇರೆ ಫೀಲಿಂಗ್ಸ್ ಇರ್ತಾ. ನಾನು ಮುಂಡ್ರಿಕೊಂಡಿದ್ರೆ ಅದಕ್ಕೆ ನಮ್ಮ ಅಪ್ಪ ಸ್ವಲ್ಪ ರೊಕ್ಕ ಕೊಡುವ, ಇಷ್ಟ ಐತೆ ನೋಡೋ ತಗೋ ಅಂತ ಕೊಟ್ಟಾನ. ಈಗ ಈಗ ಮುಂದಿನ ಕರ್ಕೊಂಡು ಸ್ವಲ್ಪ ಕೆಲಸ ಐತ್ರಿ ಮುಂಡ್ರಿಗಿದೆ. ಇವ್ರದ್ದು ಆಧಾರ್ ಕಾರ್ಡಿನ ಕೆಲಸ ಐತೆ ಸ್ವಲ್ಪ, ಅದನ್ನ ಮಾಡ್ಕೊಂಬರಕು. ಬೆಳಿಗ್ಗೆ ಹೋಗ್ಬೇಕಿತ್ತು, ಆಗಲಿಲ್ಲ ಮುಂಜಾನೆ ಹೋಗೋಕೆ. ಈಗ ಹೊಂಟೀನಿ. ಇವತ್ತಿನ ಲಾಗ್ನ ಎಲ್ಲ ಶೇರ್ ಮಾಡ್ಕೋತೀನಿ. ಆದ್ರೆ ಮುಂಡ್ರಿಗೆ ಒಳಗೆ ಏನೆಲ್ಲ ಮಾಡ್ತೀಯಲ್ಲ ಕ್ಲಿಪ್ಪಿಂಗ್ ಶೇರ್ ಮಾಡ್ಕೋತೀನಿ. ಈ ಸಣ್ಣ ಕೋಸು ಇಷ್ಟಾಗಿ ಮುಂದೆ ಬರಾಕತ್ತೈತಿ ಅನ್ಸ್ಬೋದು ನಿಮ್ಗೆ. ನಾನು ಬಿಟ್ಟು ಇರಲ್ಲ ಅಲ್ರಿ, ಬಿಟ್ಟು ಇರಾಕತ್ತೈತಿ ಇವತ್ತು. ಇಲ್ಲೇ ಇರ್ತೀನಿ ಹೋಗಿ ನಾನು ಅಂದಾನ. ಹಾಂ, ನೀನು ಬರ್ತೀಯಾ? ಒಬ್ರು ಬರ್ರಿ ನನ್ನ ಜೊತೆ, ಇಬ್ರು ಬೇಡಪ್ಪ. ಅಣ್ಣನ ಕರ್ಕೊಂಡಿದ್ದೀನಿ ನಾನು. ನೀವು ಮಾಮನ ಜೊತೆ ಇರು, ಬೈಕ್ ಮೇಲೆ ಅದಾಡ ಅವನ ಜೊತೆ ಇಲ್ಲೇ. ಅಪ್ಪಿ ಹ್ಞೂ ನೋಡಿ ತೊಗೊಂಬರ್ತಾನ ಆತ್ನ.
ನಿನಗೂ ಏನಾರು ತಗೊಂಡ್ಬರ್ತೀನಿ.
ಹ್ಞೂ ಅಪ್ಪಾಜಿ ಇರ್ತೀಯ ಬರ್ತೀಯಪ್ಪ? ನೀ ಪಟ್ಟೆ ಹೇಳ್ಬೇಡ, ನಂಗೆ ಟೈಮ್ ಇಲ್ಲ, ಬೈತಾರ ಅವರು. ಹ್ಞೂ ಬರ್ತೀಯಾ?
ಹೋಗಲ್ಲ, ಕರ್ಕೊಂಡು ಹೋಗ್ಬಿಡ ತಗೋ ಮೊದಲು.
ಹ್ಞೂ ಬರ್ತೀಯ ಐತಿ?
ಹೋಗಿ ಒಂದು ಒಂದು ಹೋಗಿ.
ಬರ್ತೀಯಾ? ಹ್ಞೂ ಸರಿ ಬಾ. ಸರಿಯಾ ಬೇಲ್ ತೆಗಿಬಿಡಕತ್ತಿ.
ಹೋಗಿ ಬಂದು ಹೋಗ ಬಸ್ ತರ್ಬ.
ಸ್ನೇಹಿತರೆ, ನಾವು ಈಗ ಬಂದ್ವಿ ರೀ. ಆದ್ರೆ ತನು ಮನು ಇಬ್ಬರು ನೀರು ಹಾಕೊಳ್ಳಿ ಅಂದ್ರೆ ಇಬ್ಬರು ಬರ್ತೀವಿ ಅಂತ ಹಠ ಮಾಡಿದರು. ಹಾಗಾಗಿ ಇಬ್ಬರನ್ನ ಕರ್ಕೊಂಡು ನಮ್ಮ ತಮ್ಮನ ಜೊತೆಗೆ ಬೈಕ್ ಮೇಲೆ ಮುಂಡ್ರಿಗೆಗೆ ಬಂದೆ. ಬಸ್ಸಿಗೆ ಅಡ್ಡಾಡ್ಬೋದು ರೀ. ಬಸ್ಸಿಗೆ ಒಂದೊಂದು ಸರಿ ಹಿಂಗೆ ಕೈ ಕೊಡ್ತಾವಂದ್ರೆ ಬೇಗ ಬರೋದೇ ಇಲ್ಲ. ಎರಡೆರಡು ತಾಸುಗಟ್ಟಲೆ ವೇಟ್ ಮಾಡಿರ್ತೀನಿ ಮೊದಲೇ ನಮ್ಮ ಅವಾಗೆಲ್ಲ. ಹಾಗಾಗಿ ನಮ್ಮ ಅಪ್ಪನ ಬೇಡ ಅಂದ್ರೆ ಹೋಗಿ ಕರ್ಕೊಂಬಂದ್ಬಿಡು, ಬಸ್ ಬೇಗ ಬರೋಲ್ಲ ಅಂತಂದ್ರೆ. ಆಮೇಲೆ ಸಂಜೆ ಬೇರೆ ಆಗೈತಲ್ಲ ರೀ, ಎಷ್ಟೊತ್ತಿದ್ರು ಬೇಗ ಹೊರ್ಳಿ ಮನೆಗೆ ಬರಬೇಕಿತ್ತು. ಹಾಗಾಗಿ ಗಾಡಿ ಮೇಲೆ ಬಂದ್ವಿ. ನೋಡ್ತಿರ್ಬೋದು ಮುಂಡ್ರಿಗೆಯವರು ಯಾರೆಲ್ಲ ನಮ್ಮ ವ್ಯೂವರ್ ಇದ್ದೀರಿ, ಸಬ್ಸ್ಕ್ರೈಬರ್ ಇದ್ದೀರಿ, ಕಮೆಂಟ್ ಮಾಡಿರಿ ಮುಂಡ್ರಿಗೆಯವ್ರು ಅಂತೇಳಿ. ಹಾಗೆ ನಾವು ಇಲ್ಲಿ ಬಂದಿಂದ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಮನು ಮತ್ತು ನಾನು ಗೋಬಿ ತಿನ್ಬೇಕಂತ ಅಂದ್ಕೊಂಡ್ವಿ. ಹಾಗಾಗಿ ಅಲ್ಲಿ ಗೋಬಿ ತಿನ್ನಾಕತ್ತಿದ್ವಿ. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಅಂತ ಮುಂಡ್ರಿಗೆಯವರೇ ಮಾತಾಡ್ಸಿದ್ರು, ಗುರ್ತು ಹಿಡಿದು. ಅವರು ಕೂಡ ಅಲ್ಲೇ ಗೋಬಿ ತಿನ್ನೋಕಂತಲೇ ಬಂದಿದ್ದರು. ನೋಡಿ ಮಾತಾಡ್ಸಿದ್ರು, ಖುಷಿ ಆಯ್ತು. ಎಲ್ಲೋದ್ರು ಮೇಯ್ನಾಗಿ ನನ್ನ ಗುರ್ಸೋಕ್ಕಿಂತ ಯಾರಾದರೂ ತನು ಮನುನ ಫಸ್ಟ್ ಗುರ್ತಿಸ್ತಾರೆ. ತನು ಮನು ಅಂತೇಳಿ ತನು ಮನು ಮಾತಾಡ್ಸ್ಕೊಂಡು ಆಮೇಲೆ ನನಗೆ ಮಾತಾಡ್ಸ್ತಾರೆ, ಖುಷಿ ಆಕೈತಿ. ಅಂದರೆ ಮಕ್ಕಳೆಲ್ಲ ಬೇರೆ ಬೇರೆ ಅವರುಗಳ ಮಕ್ಕಳು ನೋಡ್ತಿರ್ತಾರಲ್ರಿ ತನು ಮನನ, ಹಾಗಾಗಿ ಬೇಗ ಅಂದ್ರೆ ಬೇಗ ಗೊತ್ತಿಡಿತಾರೆ ತನು ಮನನ. ಒಂಥರ ಖುಷಿ ಆಕೈತಿ ಮಾತಾಡ್ಸ್ದವ್ರಿಗೆಲ್ಲ ನಮಗೂ. ಈಗ ನಾವು ಅದಿಷ್ಟು ಮುಗಿಸ್ಕೊಂಡಲ್ಲಿ ಯಾವುದೇ ರೀತಿ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ನಾನು. ನಿಜ ಹೇಳ್ಬೇಕಂದ್ರೆ ಮುಂಡ್ರಿಗೆ ಒಳಗೆ ಏನೇನು ಕೆಲಸ ಮಾಡ್ಕೊಂಡ್ವಿ ಅಂತೇಳಿ. ಅಲ್ಲಿಂದ ಕರೆಕ್ಟ್ 6 ಗಂಟೆ ಆತು ರೀ. ವಾಪಸ್ಸು ಊರಿಗೆ ಬರಕತ್ತೀವಿ. 4 ಜನನು.
ಸೂರ್ಯ ಮುಳುಗಾಕತ್ತಿದ್ದ, ಆಲ್ಮೋಸ್ಟ್ ಎಲ್ಲ ಸಂಜೆ ಆಗಿತ್ತು. ವ್ಯೂ ಭಾರಿ ಮಸ್ತ್ ಇತ್ತು ಸಂಜೆದ್ದು. ಇಲ್ಲಿ ಏನು ಮುಂಡ್ರಿಗಿಂದ ಮೇವಂಡಿಗೆ ಬರೋವರೆಗೂ ಅಂದ್ರೆ ಅಲ್ಲೇ ಹೊತ್ತು ಮುಳುಗಿತ್ತು. ಭಾರಿ ಚಂದ ಐತೆ, ತೋರಿಸ್ತೀನಿ ನಿಮ್ಗೆ ಮುಂದೆ ಸೂರ್ಯ ಮುಳುಗೋದು. ಹಾಗೆ ಅದೊಂದು ಕ್ಲಿಪ್ ಇರಲಿ ಅಂತೇಳಿ ತೊಗೊಂಡಿದ್ದೆ ನಾ. ನಿನ್ನೆ ಲಾಗು ಮೊನ್ನೆ ಅಂತೂ ಅವತ್ತು ಬ್ಯುಸಿ ಇದ್ದೆ, ಹಾಕೋಕ್ಕಾಗಿದ್ದಿಲ್ಲ ರೀ. ನಿನ್ನೆ ಲಾಗು ಯಾಕೆ ಹಾಕಲಿಲ್ಲ ಅಂದ್ರೆ ಹಾಕಿದ್ವಿ ಲಾಗ್ನ, ಒಂದು ಮಿಸ್ಟೇಕಿಂದ ಅದು ವಿಡಿಯೋನ ತೆಗಿಬೇಕಾತ್ರಿ. ಯಾಕಂದ್ರೆ ಯೂಟ್ಯೂಬ್ ಭಾಳ ಅಂದ್ರೆ ಭಾಳ ಸ್ಟ್ರಿಕ್ಟ್ ಐತಿ. ಸುಮ್ಮ ಸುಮ್ಮನೆ ಏನೇನೋ ಹಾಕೊಳಕ್ಕಾಗಲ್ಲ, ಹಾಕೋಕ್ಕಾಗಲ್ಲ ವಿಡಿಯೋಸ್ನ. ಭಾಳ ರೂಲ್ಸ್ ಇದಾವೆ, ಆ ರೂಲ್ಸ್ ತಕ್ಕಂಗೆ ನಾವು ಫಾಲೋ ಮಾಡಲೇಬೇಕು ಆ ರೂಲ್ಸ್ನ. ಇಲ್ಲಾಂದರೆ ಭಾಳ ಅಂದ್ರೆ ಭಾಳ ಕಷ್ಟ ಐತಿ, ಆಕ್ಕೈತಿ. ಇಷ್ಟು ವರ್ಷಗಟ್ಟಲೆ ಕಷ್ಟಪಟ್ಕೊಂಡು ಚಾನಲ್ನ ಒಂದು ಮಟ್ಟಿಗೆ ತಂದಿರ್ತೀವಿ, ಒಂದು ಸಣ್ಣ ತಪ್ಪಿಂದ ಒಂದು ಅನಾಹುತನ ಆಗ್ಬಿಡ್ತಿರ್ತೈತಿ. ಹಾಗಾಗಿ ನಿನ್ನೆ ಲಾಗ್ ಅದೇ ರೀತಿ ಆಗಿದ್ದು ನಮ್ಗೆ. ಹಂಗಾಗಿ ಆ ವಿಡಿಯೋನ ತೆಗಿಬೇಕಾಯ್ತು. ಭಾಳ ಬೇಜಾರಾಯ್ತು ನನಗೆ. 3 ಸರಿ ಎಡಿಟ್ ಮಾಡಿದ್ರೆ ಅದು ಪ್ರಾಬ್ಲಮ್ ಆಗಿಬಿಡ್ತು. ಹೇಳ್ತೀನಿ ಮುಂದೆ ಏನೆಲ್ಲ ಆಗಿತ್ತು ಅಂತೇಳಿ. ನೋಡ್ತಿರ್ಬೋದು ವ್ಯೂ ಏನು ಸಖತ್ತಾಗೈತೆ ಅಂತೇಳಿ. 2 ದಿನದಿಂದ ವಿಡಿಯೋ ಹಾಕಿಲ್ಲ, ಹಂಗಾಗಿ ಕಾರಣಾಂತರಗಳಿಂದ ಹೇಳಿದ್ನೆಲ್ಲ ಆ ಥರ ಎಲ್ಲ ಆಗೈತಿ. ಸಾರಿ, ಇನ್ನು ಮತ್ತೆ ಡೈಲಿ ವಿಡಿಯೋನ ರೆಗ್ಯುಲರಾಗಿ ಹಾಕ್ತೀನಿ ರೀ. ಹಾಗೆ ಊರಾಗ ಕೂಡ ಅಲ್ಲಿ ನೆಟ್ವರ್ಕ್ ಇಶ್ಯೂ ಆಗಿ ಅಲ್ಲಿನೂ ಲಾಗು ಜಾಸ್ತಿ ಕಂಟಿನ್ಯೂ ಆಗಿ ಲಾಗ್ ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ ರೀ. ಬರೀ ಕೆಲಸ ಕೆಲಸ ಕೆಲಸದಾಗ ಆಗಿಬಿಡ್ತೈತಿ. ಅಲ್ಲಿ ಹೆಂಗೆ ದಿನ ಹೋಗುತ್ತಂತ ನಂಗೆ ಗೊತ್ತಾಗಲ್ಲ. ನನಗಂತೂ ಮೊಬೈಲ್ ಹಿಡಿಯೋಕ್ಕಾಗೋದಿಲ್ಲ, ಅಷ್ಟು ಕೆಲಸ ಆಗ್ಬಿಡ್ತು. ಹಾಗಾಗಿ ಅಲ್ಲಿ ಕೂಡ ಅಲ್ಲಿದ್ದಾಗನೂ ಲಾಗು ರೆಗ್ಯುಲರಾಗಿ ಬಂದಿಲ್ಲ. ಒಂದು ವಾರ ಇದು ಇದ್ದಾಗ ಒಂದು ವಾರದಾಗ ಒಂದು 3 ದಿನವೂ ಹೋಗಿ ನೆಟ್ಟಗೆ ಬಂದಿಲ್ಲ ರೀ ಲಾಗ್ಸ್ ನಾವು. ಆ ಥರ ಪ್ರಾಬ್ಲಮ್ ಆಕೈತಿ. ಈಗ ಅಲ್ಲಿಂದ ಬಂದು ಸ್ನೇಹಿತರ ಮನೆಗೆ ಬಂದು ಇವರೆಲ್ಲ ಒಟ್ಟಿಗೆ ಆಟ ಆಡಾಕತ್ತಿದ್ರು ನಮ್ಮ ಪ್ರಣಿ ಜೊತೆಗೆ.
ಪೆನ್ಸಿಲ್ನ ಹಿಡ್ಕೊಂಡು ಶಿವಪ್ಪ ಹಿಡ್ಕೊಂಡೆ.
ಶಿವಪ್ಪನ ಥರ ಹಿಡ್ಕೊಂಡೈತೆ ಅದು ಪೆನ್ಸಿಲ್ ಪಾಪು.
ತ್ರಿಶೂಲ ತ್ರಿಶೂಲ ಹಿಡ್ಕೊಂಡು.
ತ್ರಿಶೂಲ.
ನೋಡಿ, ಹಿಡ್ಕೊಂಡೆ ನೋಡಿ ಪೆನ್ಸಿಲ್.
ಹ್ಞೂ ಕಣ್ಣಿ ತಿಳ್ಕೊಂಡಾಳಕಿ ಕೈ ಒಗಿತಿರ್ತಾಳ ನೋಡಲ್ಲಿ.
ಈ ತಗೋ ಓದಿಲ್ಲ. ಜೋ ದಾ ಬಾ ಡೋ ಬಾ.
ಕೈ ಬಿಡಲ್ಲ ನೋಡಿ.
ಜೋ ದಾ ಬಾ ದ ಬಾ.
ಗನ್ನ ಬಿಗಿ ಅವ್ರದ್ದು
ಓ ದ ಬಾ ದ ಬಾ.
ಮುಷ್ಟಿ.
ಓ ದ ಬಾ ದ ಬಾ. ಓ ದ ಬಾ ಬಾ.
ಇಲ್ಲ ಅಣ್ಣ, ಇನ್ನು 4 ತಿಂಗಳು ಫ್ರೀ ಆಗಿರು, ಬರ್ತೀನಿ ಬರ್ತೀನಿ, ನಿನ್ನ ಕೈಯೆಲ್ಲ ಕಿತ್ಕೋತೀನಿ.
ಆ ದ ಬಾ ಆ ದ ಬಾ ದು ದಾ ದು. ಆ ದ ಬಾ ಆ ದ ಬಾ ಊ ದಾ ದು.
ಆ ಇವ್ರದ ರಾಜ್ಯ ಬರ್ತೈತಿ.
ಆ ದ ಬಾ ಆ ದ ಬಾ ಊ ದಾ ದು.
ಶಾಣದದು ಶಾಣದದು ಕೊಡ್ಸ್, ಕೊಡೋದು ಕೊಡೋದನ್ನ ಅಂತಾರೆ ಎಲ್ಲರೂ. ನೀ ಕೇಳಿದ್ದೆ ಎಲ್ಲ ನಿನಗೆ ಅಲ್ಲ ಗುಂಡಿ, ಬಂಗಾರ ಗುಂಡಿ.
ನಾನು ಕೊದು. ಬಾಬಾ.
ಕೈ ಬಿಡೋ ಕಣಿ
ಬಿಡಲ್ಲ ಕೆಸರ ಲೂಸ್ ಬಿಟ್ಟ ತಗೋರಿ.
ನಾನು ಹಿಂಗ ಕೊತ್ತಿಬೇಕು.
ಹ್ಞೂ ಹ್ಞೂ. ಹಾಯ್ ಸ್ನೇಹಿತರೆ, welcome back. ನಾನು ನಿನ್ನೆ ಲಾಗ್ನ ಈಗ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಸಂಜೆದು ಅಲ್ಲಿಗೆ ಮುಗಿಸ್ಬಿಟ್ಟೆ. ನೋಡೋಣ ಬರ್ರಿ ಇವತ್ತಿನ ಲಾಗ್ ಏನಾಗುತ್ತೆ ಅಂತೇಳಿ. ಈಗ ನಮ್ಮ ಪ್ರೀತಿನ ಸ್ಕೂಲ್ ಕಳಿಸಿದೆ, ಅವಾಗ ಲಾಗ್ ಮಾಡೋಕ್ಕಾಗಲಿಲ್ಲ ಅವಸರ ಅವಸರವಾಗಿ. ಅವ್ನಿಗೆ ಸ್ವಲ್ಪ ಇಲ್ಲಿಂದನೂ ಹೊಂಟನ್ರವ, ನಮ್ಮ ಅಕ್ಕ ಇಲ್ಲೇ ಅದಾಳ ಡೆಲಿವರಿ, ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಒಂದು ಡಬ್ಬಿಗೆ ಮಾಡಿ ನಾಷ್ಟ ಮಾಡಿಸಿ ಕಳ್ಸಿದ್ರೆ ನಮ್ಮ ಬಸ್ ಹತ್ಸಕ್ಕೆ ಹೋಗ್ಯ. ನಾವೀಗ ಚಹಾ ಕುಡಿಯಕತ್ತೀವಿ. ಹೆಸರು ಕಾಳಿನ ಚಟ್ನಿ, ಹೆಸರು ಕಾಳು ಪಟ್ಟು ಮಾಡಬೇಕು, ಚಟ್ನಿ ಮಾಡಬೇಕು. ಇಲ್ಲಿ ನೋಡಿರಿ, ಒಲೆ ನೀರು ಒಲೆ ಕಾಯಕತ್ತೇವು. ನಮ್ಮ ಮನು ನಮ್ಮ ಪ್ರಣೀನ ಆಡ್ಸಾಕತ್ತೇನೆ ರೀ. ಸರಿ ಪಲ್ಲಿ.
ಮಮ್ಮಿ.
ಹ್ಞೂ, ನೋಡ್ರಿ ಎದ್ದಾಡ್ರಿಕಿ, ಅವ್ರ ಮಮ್ಮಿ ಫ್ರೆಶ್ ಅಪ್ ಹೋಗ್ಯಾರ, ಇಬ್ರು ಆಡ್ಸಾಕತ್ತಾರ. ನೀ ಎಲ್ಲಿ ಕುಂದ್ರು? ನೀ ಅಮ್ಮ ಮಾಡಕತ್ತಿಲ್ಲ, ಕೆಳಗೆ ಕೂದ್ರು. ಅಲ್ಲಿ ಹೋಗ, ಅಲ್ಲಿ ಹಾಲಾಗ ಹೋಗಿ, ಇಲ್ಲ ಕಾಟ ಮೇಲೆ ಹತ್ತು. ಹಾಯ್ ಬಂಗಾರಿ, ಹಾಯ್ ನಗ್ತಾವ್ರಿ, ಹಾಯ್.
ಯಾವ ರೀತಿ ನಿಮ್ಮ ಮಮ್ಮಿನ?
ಝೂಮ್ ಇಡು, ಝೂಮ್ ಇಡು.
ಸರಿ ಬ್ಯಾ ಸರಿ ಕೈಯಾಗ ಐತಿ.
ನಿಮ್ಮ ಮಮ್ಮಿನ ಏನೋ ನಿಮ್ಮ ಅಂಟಿನ ಐತಿ. ಯಾವ
ಕ್ಯಾಮ್ರಾನ ನೋಡುದ್ ನೋಡು.
ಹ್ಞೂ, ಕ್ಯಾಮ್ರಾ ನೋಡ್ತಾವ ಅಡಕಿ ಅಲ್ಲೇ.
ಏನಿದೆ ಟಿವಿನ ಅಂತ ಅಲ್ಲಿ
ಅಂತ ಲಿಂಗ್ ಮಾಡ್ತದ ಮಮ್ಮಿ,
ಹ್ಞೂ
ನೋಡಂತ.
ಅಂತ ಲಿಂಗ್ ಮಾಡ್ತದ.
ಹ್ಞೂ.
ಹಾಯ್.
ಬಿಸಿ ಬ್ರೆಡ್.
ಅಲ್ವಾ?
ಬ್ರೆಡ್.
ನಾನು ನೀನು ಏನು ತಿಂದೆ? ಹಾಂ, ನೀನು ಸ್ವಲ್ಪ ಇದನ್ನು ತಿನ್ನಲೇ ಅಕ್ಕ, ಬ್ಯಾಳೆ ಪಲ್ಯ ತಿನ್ನೆ ರಾತ್ರಿ ನಾನು ಒಂದು ರೊಟ್ಯಾಗ. ಈಗ ಹಿಂಗೆ ಜಳ ಜಳ ಕುದಿಯಕತ್ತೈತಿ ಹೇಳ್ತ ನನಗೆ. ಬ್ಯಾಳಿ, ತೊಗರಿ ಬ್ಯಾಳಿ ಪಿತ್ತ ಐತಲ್ಲ ಹಂಗೆ. ತೊಗರಿ ಬೇಳೆ ಇದೇನು ಜಾಸ್ತಿ ತಿನ್ನೋದಿಲ್ಲ. ನೀ ನನ್ನ ನೆನಪಿಲ್ಲ ಅಂತ ತಿಂದ್ಬಿಟ್ಟಿನಿ ಪಲ್ಯನ.
ಹ್ಞೂ.
ಎಂಥ ಜಳ ಆಗ್ಬೇಕಂದ್ರೆ ರಾತ್ರಿ.
ನೀವು ತೊಗರಿ ಬೇಳೆ ಬರೀ ನನಗೆ.
ಹ್ಞೂ ಹ್ಞೂ. ಅಂದ್ರೆ ತೊಗರಿಬೇಳೆ ಇಷ್ಟ ಅಲ್ಲ ನನಗೆ, ಯಾವಾಗಲೂ ಜಗ್ಗಿ ಇಷ್ಟ ನಂಗೆ ಬೇಳೆ ಸಾರು ತೊಗರಿಬೇಳೆ.
ಹ್ಞೂ.
ಅದು ಪಿತ್ತ ಆದಂಗಿಲ್ಲ, ಅವರು ಹೇಳ್ಯಾರ ತೊಗರಿಬೇಳೆ ತಿನ್ಬೇಡ ಮನೆಗೆ ಅಂತೇಳಿ. ಈ ಬಿಸ್ಕಿಟ್ನಾಗ ಏನಿಲ್ಲ ನೋಡಿ ಅಕ್ಕ ಗಂಧ.
ಹಾಂ, ಏನಿಲ್ಲ.
ಫ್ಲೇವರ್ ಒಂದು ಹಾಕ್ಯಾರ.
ಹ್ಞೂ.
ಹಾಂ, ಪುಡಿ ಇರುತ್ತೆ, ಅದನ್ನ ಹಾಕ್ಯಾರಂತ್ರಿ. ನೀನು ನಮ್ಮಪ್ಪ ಬಿಸ್ಕಿಟ್ ತಂದ, ಫ್ಲೇವರ್ ಬಿಸ್ಕಿಟ್ ತಂದನ್ರಿ, ಮಾರಿಗೋಲ್ಡ್ ಆರೆಂಜ್ ಫ್ಲೇವರ್. ಅಪ್ಪ ತಂದಿದ್ದ, ಬತ್ರ ತಂದಿದ್ದ ಅದು.
ಬದ್ರಿ ಮಾಮ ತಂದಿದ್ದ.
ಒಬ್ಬರು ನಿಮ್ಮ ದೊಡ್ಡಕ್ಕ ಬಂದಿಲ್ಲ ಅಂತ ಕೇಳಿರಿ. ನಮ್ಮ ದೊಡ್ಡಕ್ಕನ ಇಕ್ಕಿರಿ ನೀವು, ನಮ್ಮ ಸೆಕೆಂಡ್ ಅಕ್ಕನ ಫಸ್ಟ್ ಅಕ್ಕ ಅಂದ್ಕೊಂಡಿರಿ. ಕೇಳ್ರಿ, ಈಗ ನಾವು ದೊಡ್ಡಕ್ಕ ಸೆಕೆಂಡ್ ಪಾಪ ಆಗಿದ್ದಕ್ಕಿಗೆ ನಮ್ಮ ಎರಡನೇ ಅಕ್ಕ ಈಕಿ ಬಂದಿಲ್ಲ, ಅವ್ರ ಮನ್ಯಾಗ ಅವ್ರ ಊರಾಗ ಅದಾಳ ಬರ.
ಯಾರಂತ?
ಹಾಂ, ನಂದಕ್ಕನ ದೊಡ್ಡಕ್ಕನ ಮಾಡ್ಯಾರ ಅವರು.
ಏನ?
ಈಗ ನೋಡ್ರಿ, ಚಟ್ನಿ ರೆಡಿ ಆಯ್ತು. ಝೂಮ ಝೂಮ ಝೂಮ. ಚಟ್ನಿ ನೋಡ್ರಿ, ರೆಡಿ ಆಯ್ತು. ಈಗ ಪಡ್ಡು ಹಾಕೋಣ. ಪಡ್ಡು ಹಂಚು ಕಾದೈತಿ. ಇದಕ್ಕೆ ಉಪ್ಪು ಕಂಬಲ್ದು ಅಡ್ಡಾಡ್ ಬರ್ತೈತಿ. ಉಪ್ಪು, ಸೋಡಾ ಪುಡಿ ಸ್ವಲ್ಪ ಐತಿ. ಒಂಚೂರ ಸಕ್ಕರೆ ಕೊಡ್ತೀನಿ. ಹಸಿದು
ನಿಲ್ಸ್ಲೆ? ಹಾಂ.
ಇಲ್ಲ. ಓಕೆ. ಈಗ ನೋಡ್ರಿ, ನಮ್ಮದು ನಾನ್ ಸ್ಟಿಕ್ ತವ ನಮ್ಮ ಮನೆಯಂದು. ಇದು ಹಳೇದು ಮಣ್ಣಿನ ಹಂಚು. ಆಲ್ಮೋಸ್ಟ್ ಒಲೆ ಮೇಲೆ ಮಾಡೋದು ಜಾಸ್ತಿ. ಇವತ್ತು ಕಡಿಮೆ ಪ್ರಮಾಣ ಮಾಡತ್ತೀನಿ ಅಂತೇಳಿ ಗ್ಯಾಸ್ಗೆ ಇಟ್ಟೆ ನಾನು. ಇದು ಕಾಯಕ್ಕೆ ಭಾಳ ಟೈಮ್ ತಗೋತೈತಿ ರೀ, ಭಾಳ ತಾತು ಕಾಯಕ್ಕಿಟ್ಟು ಕಾದೈತಿ. ಇಲ್ಲ ಕಿಟ್ನ ಇದ್ರಾಗ ಇಟ್ಕೊಳ್ಳೋಣ. ಬರ್ರಿ, ಈಗ ಪಡ್ಡು ಹಾಕಿ ಹಾಕಿ ಕೊಡೋಣ. ಒಂಚೂರು ನೀರು ಹಾಕೋಬೇಕು ಇದಕ್ಕೆ. ಇಷ್ಟು ಹಾಕೋಣ, ಭಾಳ ಹಾಕಿಲ್ಲ.
ಯಾವ ಪಡ್ಡು?
ಕಾದಿಲ್ಲಮ್ಮ ಇದೇನು ಹೆಸರು ಪಡ್ಡು. ಇನ್ನು ಕಾಯ್ಬೇಕು ಬಿಡು. ಈಗ ನೋಡ್ರಿ, ಪಡ್ಡು ಹಾಕಾಕತ್ತೀನಿ. ರೆಡಿ ಅದು. ಎರಡು ಹಂಚು ತೆಗ್ದೀನಿ. ಈಗ ನಮ್ಮವ್ವ ನಾಷ್ಟ ಕೊಡತ್ತೀನಿ. ಸೂಪರ್ ಅವನ ಪಡ್ಡು ಮಾತ್ರ, ಮಣ್ಣಿನ ಹಂಚಿನ ಪಡ್ಡು. ಸಣ್ಣ ಇಟ್ಟು ಹೋಗಿ ಕೊಟ್ಟು ಬರ್ತೀನಿ ರೀ ಬೇಯ್ಲು. ಯವ್ವ, ಬೈ ಓಯ್, ಎದ್ದೆ ನಾಷ್ಟ ಮಾಡು.
ಏ ಗುಂಡಿ, ಯಾಕ? ಹಾಯ್ ಹಾಯ್ ಬಂಗಾರಿ, ಯಾಕದ ಅಳದ್ ನೀವು? ಹಾಂ ಹಾಂ, ಅಣ್ಣ ಕಳಿಸ್ತೀನಿ ತಡಿ. ಮನ್ವಿತ, ಅಲ್ಲಿ ಪ್ರಣಿ ಆಡ್ಸೋಗು, ತಂಗಿ ಆಡ್ಸೋಗು, ಕ್ಲಾಪ್ಸ್ ಹೊಡೋಗಿ ಸುಮ್ಮನೆ ಕಾಳಕಿ. ಸ್ನೇಹಿತರಿಗೆ ನೋಡ್ರಿ, ಅಷ್ಟು ಬಂಡೆನ ತಿಕ್ಕೊಂಡು ಬಂದೆ. ಈಗ ಮಧ್ಯಾಹ್ನದ ಅಡುಗೆ ಮಾಡ್ಬೇಕು ನಾನು. ಮಧ್ಯಾಹ್ನಕ್ಕೆ ಅಡುಗೆಗೆ ನಿನ್ನೆ ತರಕಾರಿ ಎಲ್ಲ ತಂದಾರ, ಹಾಗಾಗಿ ಇವತ್ತು ಪಲಾವ್ ಮಾಡ್ಬೇಕು ರೀ ಅಡುಗೆಗೆ. ನಮ್ಮ ತಮ್ಮ ಬಂದಮೇಲೆ ಸ್ವಲ್ಪ ಬಿಸಿ ಹೆಸ್ರು ಕಾಳು ಪಡ್ಡು ಹಾಕ್ಬೇಕಂತ ಒಂದು ಸ್ವಲ್ಪ ಕಾಳು ಬಿಟ್ಟೀನಿ, ಚಟ್ನಿ ಐತಿ. ನಾವು ಬಂದಮೇಲೆ ಸ್ವಲ್ಪ ಪಡ್ಡು ಹಾಕಿ ಈಗ ಪಲಾವ್ ಮಾಡ್ತೀನಿ ರೀ. ಫಸ್ಟಿಗೆ ಅವ ಇನ್ನೂ ಬಂದಿಲ್ಲ, ಹಾಲು ಕೊಟ್ಟು. ನಮ್ಮವ್ವ ಬಟ್ಟೆ ಒಗ್ಯಾಕತ್ತಾಳ, ನಮ್ಮ ಪ್ರಣಿ ಮಕ್ಕೊಂಡಾಳ್ರಿ, ಈಗ ಮಕ್ಕೊಂಡಾಳ. ಅವ್ರ ಮಮ್ಮಿ ಎದ್ದು ಮಗುಶ್ ಹೋಗ್ಯಾಳ ಈಗ. ಇದನ್ನ ಯಾಕೆ ಹಾಕ್ಕೊಂಡ್ರಿ ಲೈಟ್? ನಿಮ್ಮ ಅಜ್ಜಿ ಬಂದು ಬೈತಾವಳ ಲೈಟ್ ಆನ್ ಇದ್ರೆ ಇಟ್ರೆ ಎಲ್ಲನೂ. ಕಂದ ಬರ್ರಿ, ಬಡ ಬಡ ತರಕಾರಿ ಪಲಾವ್ ಮಾಡೋಣ. ತರಕಾರಿ ಪಲಾವ್ ಇತ್ತು ಇಲ್ಲ, ಪಾಲಕ್ ರೈಸ್ ಮಾಡ್ಬೇಕಂತ ಅಂದ್ಕೊಂಡೆ. ಪಾಲಕ್ ರೈಸ್ಗೆ ರಾತ್ರಿ ಮಾಡಿದ್ರೆ ಆಯ್ತು. ತಡಿ ಕಂದ, ಬೀನ್ಸ್ ಎಲ್ಲ ಇಟ್ಟಿರ್ತಿ, ಇನ್ನೊಂದು ಪುಟ್ಟ್ಯಾಗ ಅದಾರ ಇಲ್ಲ. ತರಕಾರಿ ಈ ಥರ ಇಟ್ಟಾರ. ಕೆಂಪಿ ಶಟ್ಕೊಂಡು ನೆನಪ ಎಲ್ಲದಿ ಬಾ. ಈಗ ನೋಡ್ರಿ, ನಾವು ಪಲಾವ್ ಮಾಡ್ಬೇಕಂತ ಅಂದ್ನೆಲ್ಲ, ಪಾಲಕ್ ಸೊಪ್ಪಿತ್ತು, ಅದಕ್ಕೆ ಕೆಡತಂತೇಳಿ ಪಾಲಕ್ ಸೊಪ್ಪಿನ ಪಾಲಕ್ ರೈಸ್ ಮಾಡತ್ತೇನೆ ರೀ. ಈಗೆಲ್ಲ ಮಸಾಲೆ ಎಲ್ಲ ತೋರಿಸ್ಕೊಡ್ತೀನಿ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಸಾರಿ ಮೆಣ್ಸಿನ್ಕಾಯಿ ಅಲ್ರಿ, ಮೆಣ್ಸಿನ್ಕಾಯಿ ಹುರ್ದೀನಿ, ಪೇಸ್ಟ್ ಮಾಡೀನಿ ಸೊಪ್ಪಿನಾಗ. ಮಾಮೂಲಿ ನಾವು ಭಾಳ ಸಲ ಶೇರ್ ಮಾಡೀನಿ ಈ ರೆಸಿಪಿನ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕರಿಬೇವು ಇಷ್ಟ ರೀ, ಮತ್ತು ಬೇರೆ ಮಸಾಲೆ ಇಲ್ಲ ಇವ್ರ ಮನ್ಯಾಗ. ಇಷ್ಟ ಹಾಕೀನಿ. ಇದಕ್ಕೆ ಕುದಿಸಿ ಮಿಕ್ಸಿ ಮಾಡಿರೋಂಥ ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡಿ, ಕೊಬ್ಬರಿ ರೀ, ಒಣ ಕೊಬ್ಬರಿ, ಅದಿಷ್ಟನ್ನೇ ನುಣ್ಣಗೆ ರುಬ್ಬೀನಿ. ಅದೇ ಪಾಲಕ್ ಸೊಪ್ಪು ಕುದಿಸಿದ ನೀರು ರೀ, ಅದನ್ನು ಹಾಕ್ತೀನಿ ಈಗ. ಅಕ್ಕಿ ಅಳತೆ ಮಾಡಿ ನೀರು ಹಾಕುವಾಗ. ಈಗಿದು ಹಸಿ ಸೊಪ್ಪು ಹಾಕಿರ್ತೀವಲ್ಲ, ಹಸಿ ಮಸಾಲೆನ ಅರ್ಧ ಗ್ಲಾಸಿನ ಲೆಕ್ಕ ಆಗಿರ್ತೈತೆ ರೀ ಇದು. ಒಂದು ಅರ್ಧ ಗ್ಲಾಸ್ ನೀರು ಕಮ್ಮಿನ ಇಡ್ಬೇಕು ಇದಕ್ಕೆ ಈ ರೈಸಿಗೆ. ಸಾರಿ, ಶೇಕ್ ಆಗುತ್ತೆ, ಸ್ಟಿಕ್ ಗಿಕ್ ಇಲ್ಲ ನನ್ನ ಕಡೆ, ಏನೇ ಅನ್ಕೋಬೇಡ್ರಿ, ವಿಡಿಯೋ ಭಾಳ ಶೇಕ್ ಆಗಿರ್ತೈತಿ.
ಪೂರ್ತಿ ಎಣ್ಣೆ ಬಿಡ್ರಿ, ಅದು ಸುತ್ತ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಕುದೀತದೆ ಅದು. ಅಕ್ಕಿ ಅಳಿಸ್ಕೊಂಬರ್ತೀನಿ ಈಗ ಹೋಗಿ. ಈಗ ಕುಕ್ಕರ್ ರೆಡಿ ಆಗತೈತೆ ರೀ. ನೋಡಿರಿ, ಪಾಲಕ್ ರೈಸ್ ರೆಡಿ ಆಗೈತಿ. ನಾನು ಪ್ಲೇಟ್ ಹಾಕತ್ತೀನಿ. ಇಷ್ಟು ಊಟ ಮಾಡ್ಬೇಕು. ಈಗ 3 ಗಂಟೆ ಆಗೈತಿ, ಲೇಟ್ ಆಯ್ತು. ಏ ಕಂದ, ತನ್ಮಯ್ ಬಾ. ಅಲ್ಲೋ, ಊಟ ಮಾಡಕ್ಕೆ ಬಾರೋ.
ಮಮ್ಮಿ.
ಓ ಅಪ್ಪಾಜಿ.
ತಲ್ಲು.
ಇದು ಆರೈತೆ ನೋಡಿ, ಇದು ಉಂಡ್ಬಿಡು.
ಹೌದು ಬಿಡು, ತಲ್ಲಿ ಪುಡಿ ಪುಡಿ ನಮ್ಮ.
ಸುಡುತ್ತಲ್ಲ, ಹಂಗೆ ಕಾಣತೈತೆ, ಅದು ಆರ್ಬೇಕದು. ತಡಿ ಒಂದು ಸೆಕೆಂಡ್. ಹಾಂ, ಇದು ಕಂಪ್ಲೀಟ್ ಆರೈತೆ ನೋಡಿ. ಫಸ್ಟ್ ಹಾಕಿದ್ದು ಅದ ಬೇಕಾ? ಚಲೋ ಐತೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ರಿ welcome. ಬೆಳಗ್ಗಿನ ಆಗೈತಿ, ಬೆಳಗ್ಗೆ ಲಾಗ್ ಹಿಡ್ದೀನಿ. ಈಗ ರೆಡಿ ಆಗೀನಿ. ಈಗ ಊರಿಗೆ ಹೊಂಟೀನಿ ವಾಪಸ್. ನಾನು ಬಾಗಲಕೋಟೆಗೆ ಹೊಂಟೀನಿ. ಕರೆಕ್ಟ್ ಇವತ್ತಿಗೆ 8 ದಿನ ಆಯ್ತು ನಾನು ಊರಿಗೆ ಬಂದು. ಇವತ್ತು ಮಧ್ಯಾಹ್ನ ಸಂಜೆ 4 ಗಂಟೆಗೆ ಬಂದಿದ್ದೆ, ಮನೆಯಾಗಿದ್ದೆ. 4 ಗಂಟೆ ಅನ್ನತ್ಲೆ ಊರಾಗ ಇರೋಕ್ಕಾಗಲ್ಲ, ಸ್ವಲ್ಪ 6 ಗಂಟೆ ಹಿಂಗೆ ಆಗುತ್ತೆ. ನಾನು ಯಾವ ಬಿಟ್ಟಿರೋದೇ ಲೇಟಾಗಿ ಬಿಡಾಕತ್ತೀನಿ ಮನೇನ. ಹತ್ತತ್ರ 12 ಗಂಟೆ ಆಗೈತಿ. ನಮ್ಮ ಯಜಮಾನ್ರು ಬೈದ್ರು, ಬೇಗ ಹಾಕ್ಬಿಡ ನೀನು ಅಂತೇಳಿ. ಹೇಯ್ ಸುಮ್ಮನಿರಲ್ಲ ಅಪ್ಪಾಜಿ. ಎಲ್ಲ ಮನೆ ಕೆಲಸ ಎಲ್ಲ ಮುಗಿಯೋಕೆ ಟೈಮ್ ಆಗ್ಬಿಡ್ತೈತೆ ರೀ. ಥಂಡಿ ಅಂತಿರುತ್ತೆ, ಲೇಟಾಗಿ ಎದ್ದೇಳೋದು, ಹಾಗಾಗಿ ಟೈಮ್ ಹೋಗೋದು ಗೊತ್ತಾಗಲ್ಲ. ಬರ್ರಿ, ನಮ್ಮ ಊರಿಗೆ ಹೋಗೋಣ ಅಂತ. ಈಗ ತನು ಮನು ನಾನು ಅಷ್ಟೇ ಹೊಂಟೀವಿ, ಯಾರೂ ಬರಾಕತ್ತಿಲ್ಲ. ಊರು ಮುಟ್ಟೋರಿಗೆ ಏನೆಲ್ಲ ಆಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ. ಬರ್ರಿ ಹೋಗೋಣ ಅಂತ. ಟ್ರೈನಿಗೆ ಹೋಗೋದು ಇವತ್ತು, ಬಸ್ಸಿಗೆ ಹೊಂಟಿಲ್ಲ, ಟ್ರೈನಿಗೆ ಹೊಂಟೀವಿ. ಹೋಗೋಣ್ರಪ್ಪ, ರೆಡಿನೇ? ರೆಡಿ? ಕೆಂಪಿ ಕೆಂಪಿ ಬರ್ರ. ಹ್ಞೂ.
ಏನು?
ಏನಿಲ್ಲ.
ಏನು?
ಪ್ರೀತಿ, ಬರ್ತೀಯ ನಮ್ಮೂರಿಗೆ?
ಬಾಲೆ.
ಬರ್ರಿ ಹೋಗೋಣ ಅಂತ.
ಬಾಲೆ, ಆಟ ಆಡಕ್ಕೆ.
ಹ್ಞೂ.
ಗಾಡಿ.
ಹ್ಞೂ.
ತಂದು ತುಂಟು ಬಾಳ್ ಸದಲ್ಲ.
ಹಾಂ ಹೌದು, ಭಾಳ ಗದ್ದಲ.
ಭಾಳ.
ಆ ಮೂವಿ ಇವತ್ತು ರಿಲೀಸ್ ಆಗೈತೆ, ಅದಕ್ಕೆ ಅದು ಗದ್ದಲ ಇರೋದು. ಗದಗ.
ಮೂವಿ ಹೆಸರೇನು?
ಮಾರ್ಕ್ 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 ಅಲ್ಲಿ ನೋಡ್ರಿ ಮುಂದೆ ಜಾತ್ರೆ ಇದ್ದಂಗಿತ್ತು. ನಾ ಏನು ಬೇಗ ತಗೊಲಿಲ್ಲ ಕ್ಲಿಪ್ಪಿಂಗ್. ಬರ್ರಿ ಅಕ್ಕದ ಹಿಡಿಯಂ ಬರ್ರಿ. ನೋಡಿ ಗದಗ ಬಂದ್ರಿ.
ಅಜ್ಜಿನ.
ಏ ಯಾಕಲೇ?
ಸುಮ್ ಬರ್ರಿ. ಈಗ ನೋಡ್ರಿ ನಾವು ಸ್ಟೇಷನ್ಗೆ ಬಂದೀವಿ. ಇನ್ನು ಟ್ರೈನ್ ಬಂದಿಲ್ಲ. ನಮ್ಮ ತಮ್ಮ ಬಂದಾನ ಹತ್ಸಾಕ. ಆ ಒಂದು ಹಾಲೆಲ್ಲ ಮುಗೀತು. ನಾವು ಕರೆಕ್ಟ್ ಗದಗ ಬಂದ್ವಿ ಅಷ್ಟೊತ್ತಿಗೆ. 3:15 3:10ಕ್ಕೆ ಬರ್ತಂತ ಎಕ್ಸ್ಪ್ರೆಸ್ ಟ್ರೈನ್ ರೀ. ಬೇಗ ಹೋಗ್ತೀವಂತ ಅಂದ್ಕೊಂಡೇನಿ, ಬಟ್ ಸೀಟ್ ಸಿಗೋದು ಡೌಟ್ ಆಗ್ಯದ. ಸಿಕ್ಕಾಪಟ್ಟೆ ಗದ್ದಲ ಐತಿ ಸ್ಟೇಷನ್, ನೋಡ್ತಿರ್ಬೋದು ನೀವು. ಈ ಕಡೆ ಈ ಕಡೆ ಎಲ್ಲ ಫುಲ್ ಐತಿ ಗದ್ದಲ. ನೋಡೋಣ ಇನ್ನೇನಾಕೈತಿ. ಸೆಲ್ಫಿ ನೋಡ್ರಿ ಅವ್ರು ಸೆಲ್ಫಿ. ಯಾಕಂದ ಬಾಯ್ಲಿ ಓಡಿ. ಹಾಂ
ಏನು?
ಇದು ಡ್ರಾಪ್ಸ್ ತೊಗೊಂಡೆ, ಅದನ್ನ ಹಾಕಿದ್ಯಾ ಬ್ಯಾಗ್ನಾಗ?
ಹಾಕೊಂಡ್ ಇವನ್ ಕೇಳಿ.
ಹಾಕಿನಿ.
ಹೊಳಿಲಿ ಕಣ್ಣು ನೋಡ್ರಿ ಏನಾಗ್ಬಿಟ್ಟವು.
ಮಮ್ಮಿ.
ಬಿದ್ರೆ ಕಣ್ಣು ನೋಡಿ ಹೆಂಗಾಗ್ಯಾವು. ಹತ್ತಿರಿಂದ ನೋಡು. ನೋಡಲ್ಲಿ ಇಲ್ಲೆಲ್ಲ ನರ ಹೆಂಗದ ನೋಡು. ಒಳಸ್ಲ ಆ ಕಡೆ ಗುಡ್ಡಿ ಅಲ್ಲ ಹತ್ತಿದ್ರು ಟ್ರೈನ. ಸರಿ ಹೋಗಪ್ಪಿ, ಬಾಯ್.
आते क्या इसमें आते
ಹ್ಞೂ ಕಟ್ಸ್. ಹ್ಞೂ ಬಾಯ್. ನಾವು ಬಾಗಲಕೋಟೆ ಜಸ್ಟ್ ಇಳಿದ್ವಿ. ಟ್ರೈನ್ ಏನು ಬಿಟ್ಟಿಲ್ಲ, ಎಲ್ಲ ಐತಿ. ಹೋಪ. ಹಾಂ, welcome to Bagalkot. Bagalkot ಅಂತೂ ಇಂತೂ ಹಂಗೆ ಇದು ಒಂದು ಮೂರನೇ ಸರಿ ಅನ್ಸತ್ತೆ ಒಬ್ಬಕ್ಕೆ ಜರ್ನಿ ಮಾಡಾಕತ್ತಿ ಗದಗಿಂದ ಬಾಗಲಕೋಟೆ. ಕ್ಷೇಮವಾಗಿ ಬಂದು ತಲುಪಿದ್ವಿ. ಯಜಮಾನ್ರಿಗೆ ಅದೇ ಟೆನ್ಷನ್ ನಾ ಇಳಿಯೋವರೆಗೂ.
ಬಂದ್ರ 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 ಒಂದು 20 ಸರಿ 30 ಸರಿ ಫೋನ್ ಮಾಡಿರ್ತಾರೆ. 2 ತಾಸನೇ ಬರ್ತೀವಿ ರೀ ಎಕ್ಸ್ಪ್ರೆಸ್ ಆದ್ರೆ. ಪ್ಯಾಸೆಂಜರ್ ಆದ್ರೆ 2.5ರಿಂದ 3 ತಾಸು ಬರ್ತೀವಿ. ನಾವು ಬಂದಿರೋದು ಎಕ್ಸ್ಪ್ರೆಸ್, ಹಾಗಾಗಿ ಬೇಗ ಬಂದ್ವಿ. ಇನ್ನೂ 5 ಆಗಿಲ್ಲ ರೀ, ಬಂದಿವಿ ಅಲ್ಲೇ 3:20ಕ್ಕೆ ಬಿಟ್ಟು. ನಮ್ಮ ಯಜಮಾನ್ರು ಆದ್ರೆ ಬರ್ತೀನಿ, ಇಲ್ಲ ನೀನೇ ಬಂದುಬಿಡು ಟಮ್ ಟಮ್ ಹತ್ಕೊಂಡು ಅಂತಾರೆ. ನೋಡ್ತೀನಿ ರೀ, ಫೋನ್ ಹಚ್ಚಿ ಕೇಳ್ಕೊತೀನಿ. ಇನ್ನೂ ಹಚ್ಚಿಲ್ಲ ಅವರು. ಅವ್ರಿಗೆ ಇಲ್ಲಾಂದ್ರೆ ನಾನು ಹೋಗ್ಬಿಡ್ತೀನಿ ಆಟೋಕ್ಕೆ. ಯಾಕಂದ್ರೆ ಪಪ್ಪ ಬರ್ಬೇಕನ್ನ ಹೋಗಣ್ರೆ ಹೋಗಣ್ರೆ ಪಪ್ಪ ಬರ್ಬೇಕಾ? ಹೋಗೋಣ.